ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರವು ರಾಜ್ಯದ ಆರು ಜಿಲ್ಲೆಗಳಲ್ಲಿ ಖಾಯಂ ಜನತಾ ನ್ಯಾಯಾಲಯಗಳನ್ನು ಸ್ಥಾಪಿಸಿದ್ದು, ಧಾರವಾಡ ಜಿಲ್ಲೆ ಖಾಯಂ ಜನತಾ ನ್ಯಾಯಾಲಯವು ಧಾರವಾಡದ ಸಿವಿಲ್ ನ್ಯಾಯಾಲಯಗಳ ಆವರಣದ ಎಡಿಆರ್ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಜಿಲ್ಲೆ ಖಾಯಂ ಜನತಾ ನ್ಯಾಯಾಲಯದ ವ್ಯಾಪ್ತಿಗೆ ಬೆಳಗಾವಿ, ಬಾಗಲಕೋಟ್, ಕೊಪ್ಪಳ, ಬಳ್ಳಾರಿ, ಹಾವೇರಿ, ಗದಗ ಮತ್ತು ಉತ್ತರ ಕನ್ನಡ ಜಿಲ್ಲೆಗಳು ಒಳಪಡುತ್ತವೆ. ಪ್ರಯಾಣಿಕರನ್ನು ಅಥವಾ ಸರಕನ್ನು ಸಾಗಿಸುವ ಸಾಗಣೆ ಸೇವೆ, ರೈಲ್ವೆ ಸಾಗಣೆ ಬಿಟ್ಟು ಅಂಚೆ, ತಂತಿ ಮತ್ತು ದೂರವಾಣಿ ಸೇವೆ, ವಿದ್ಯುತ್, ನೀರು ಸರಬರಾಜು, ಸಾರ್ವಜನಿಕ ನೈರ್ಮಲ್ಯ ವ್ಯವಸ್ಥೆ, ಆಸ್ಪತ್ರೆ ಮತ್ತು ಮೆಡಿಕಲ್, ವಿಮೆ, ಬ್ಯಾಂಕಿಂಗ್ ಮತ್ತು ಹಣಕಾಸು ಸಂಸ್ಥೆಗಳು, ಶಿಕ್ಷಣ ಅಥವಾ ಶಿಕ್ಷಣ ಸಂಸ್ಥೆಗಳಿಗೆ ಸಂಬಂಧಪಟ್ಟ ಪ್ರಕರಣಗಳು, ಗೃಹ ಅಥವಾ ರಿಯಲ್ ಎಸ್ಟೇಟ್ಗಳಿಗೆ ಸಂಬಂಧಪಟ್ಟ ದಾಖಲಾದ ಪ್ರಕರಣಗಳನ್ನು ಈ ನ್ಯಾಯಾಲಯದಲ್ಲಿ ಇತ್ಯರ್ಥಪಡಿಸಿಕೊಳ್ಳಬಹುದಾಗಿದೆ. ಸಾರ್ವಜನಿಕರು ನೇರವಾಗಿ ಅಥವಾ ವಕೀಲರ ಮೂಲಕ ವ್ಯಾಜ್ಯವನ್ನು ಪ್ರತಿನಿಧಿಸಬಹುದು. ಈ ನ್ಯಾಯಾಲಯದಲ್ಲಿ ಒಂದು ಕೋಟಿ ರೂಪಾಯಿ ಮೊತ್ತದವರೆಗಿನ ಪ್ರಕರಣಗಳನ್ನು ಇತ್ಯರ್ಥಪಡಿಸಬಹುದಾಗಿದೆ. ಸಾರ್ವಜನಿಕರು ಖಾಯಂ ಜನತಾ ನ್ಯಾಯಾಲಯದ ಸದುಪಯೋಗಪಡಿಸಿಕೊಳ್ಳಬಹುದು ಎಂದು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಕಾರ್ಯಾಲಯ ಪ್ರಕಟಣೆ ತಿಳಿಸಿದೆ. ಈ ಹಿನ್ನೆಲೆಯಲ್ಲಿ ಧಾರವಾಡ ನಗರದಲ್ಲಿ ನಡೆದಂಥ ಸುದ್ದಿಗೋಷ್ಠಿಯಲ್ಲಿ ನಾಗರಾಜಪ್ಪ ಎ ಕುರುಡೇಕರ್, ಖಾಯಂ ಜನತಾ ನ್ಯಾಯಾಲಯ chairman, Prashant Dodmani, civil judge, member secretary of D L S C Dharwad, ಸದಸ್ಯರಾದ ಅಬ್ದುಲ್ ಕರೀಂ, ಜಯಶ್ರೀ, ರಾಜೇಶ್ವರಿ ಉಪಸ್ಥಿತರಿದ್ದರು.
ನಾನು ಪರ್ಮನೆಂಟ್ ಲೋಕ್ ಅದಾಲತ್ ಅಂದರೆ ಖಾಯಂ ಜನತಾ ನ್ಯಾಯಾಲಯ ಧಾರವಾಡದ Chairman, District and Session Judge ನಾಗರಾಜಪ್ಪ ಎ ಕುರುಡೇಕರ್ ಅಂತೇಳಿ. ಈ ಕಳೆದ ಒಂದು ವರ್ಷಗಳಿಂದ ನಾನು ಈ ಖಾಯಂ ಜನತಾ ನ್ಯಾಯಾಲಯದಲ್ಲಿ ಚೇರ್ಮನ್ ಆಗಿ ಕೆಲಸ ಮಾಡ್ತಿದ್ದೀನಿ. ನನ್ನ ಜೊತೆಗೆ ಅಬ್ದುಲ್ ಕರೀಂ ಅಂತ ಹೇಳ್ಬಿಟ್ಟು ಮತ್ತು ಜಯಶ್ರೀ ಅಂತ ಹೇಳ್ಬಿಟ್ಟು, ರಾಜೇಶ್ವರಿ ಮೇಡಮ್ ಅಂತ ಹೇಳ್ಬಿಟ್ಟು ಮೆಂಬರ್ಸ್ ಆಗಿ ಕೆಲಸ ಮಾಡ್ತಿದ್ದಾರೆ. ಮತ್ತೆ ನಮ್ಮ ಜೊತೆಗೆ ಪರಶುರಾಮ್ ದೊಡ್ಡಮನಿ ಅಂತ ಹೇಳ್ಬಿಟ್ಟು is a senior civil judge and member secretary of D L S C Dharwad ಅವರು ಕೂಡ ಇದ್ದಾರೆ. ನಿಮಗೆ ಕಾಯಂ ಜನತಾ ನ್ಯಾಯಾಲಯದ ಬಗ್ಗೆ ಹೇಳಬೇಕಂತಂದ್ರೆ, ಜನತಾ ನ್ಯಾಯಾಲಯ, ಈ ಕಾಯಂ ಜನತಾ ನ್ಯಾಯಾಲಯ ಹತ್ತು ಎರಡು ಸಾವಿರದ ಎರಡರಲ್ಲಿ ಲೀಗಲ್ ಸರ್ವಿಸ್ ಅಥಾರಿಟಿಗೆ ಅಮೆಂಡ್ಮೆಂಟ್ ತಂದಾಗ ತಂದು section twenty two A to E ಅನ್ನ ಸೇರಿಸಿ, ಅದರಲ್ಲಿ ಕಾಯಂ ಜನತಾ ನ್ಯಾಯಾಲಯಕ್ಕೆ ಸಂಬಂಧಪಟ್ಟಂತೆ ಆ ಕಾಯಂ ಜನತಾ ನ್ಯಾಯಾಲಯವನ್ನು ಎಸ್ಟಾಬ್ಲಿಷ್ ಆಯಿತು. ಆ ತಿದ್ದುಪಡಿ ತಂದರು. ಕಾಯಂ ಜನತಾ ನ್ಯಾಯಾಲಯದಲ್ಲಿ ಒಟ್ಟು ಎಂಟೈರ್ ಸ್ಟೇಟ್ಗೆ ಆರು ಜನ ಚೇರ್ಮನ್ಸ್ ಇರ್ತಾರೆ, ಆರು ಡಿವಿಷನ್. ನಿಮಗೆ ಎಂಟೈರ್ ಸ್ಟೇಟ್ಗೆ ಆರು ಜನ ಅಂತಂದ್ರೆ ಬೆಂಗಳೂರು, ಬೆಳಗಾವಿ, ಧಾರವಾಡ, ಕಲಬುರ್ಗಿ, ಮಂಗಳೂರು, ಮೈಸೂರಲ್ಲಿ ಕೆಲಸ, ಇಷ್ಟು ಆರು ಸಿಟ್ಟಿಂಗ್ ಚೇರ್ಮನ್ಸ್ ಇರ್ತಾರೆ. ನಮ್ಮಲ್ಲಿ ಧಾರವಾಡದಲ್ಲಿ ಧಾರವಾಡಕ್ಕೆ ಸಂಬಂಧಪಟ್ಟಂತ ಏಳು ಜಿಲ್ಲೆಗಳು ಬರ್ತವೆ. ಬಳ್ಳಾರಿ, ಧಾರವಾಡ, ದಾವಣಗೆರೆ, ಹಾವೇರಿ, ಗದಗ್, ಕೊಪ್ಪಳ, ಉತ್ತರ ಕನ್ನಡ ಡಿಸ್ಟಿಕ್ಗಳು ಬರ್ತವೆ. ಈ ಇದು ಆರು ಚೇರ್ಮನ್ಗಳನ್ನ ಪರ್ಮನೆಂಟ್ ಖಾಯಂ ಜನತಾ ನ್ಯಾಯಾಲಯವನ್ನ ಎರಡ್ ಸಾವಿರದ ಏಳರಲ್ಲಿ ಸ್ಥಾಪಿಸಲ್ಪಟ್ ಮಾಡಿದ್ರು. ಎರಡ್ ಸಾವಿರದ ಎರಡರಲ್ಲಿ ತಿದ್ದುಪಡಿ ಬಂತು ಲೀಗಲ್ ಸರ್ವಿಸ್ ಅಥಾರಿಟಿ ಆಕ್ಟಿಗೆ. ಎರಡ್ ಸಾವಿರದ ಏಳರಲ್ಲಿ ಪರ್ಮನೆಂಟ್ ಜಡ್ಜ್ ಅಂತ ಹೇಳ್ಬಿಟ್ಟು ಕಾಯಂ ಜನತಾ ನ್ಯಾಯಾಲಯದ ಚೇರ್ಮನ್ ಅಂತ ಮಾಡಿದ್ರು. ಇಲ್ಲಿ ಕಾಯಂ ಜನತಾ ನ್ಯಾಯಾಲಯಕ್ಕೆ ಏನ್ ಮುಖ್ಯವಾಗಿ ಯಾವ ಮ್ಯಾಟರ್ಸ್ ಬರ್ತವೆ ಅಂದ್ರೆ ಪಬ್ಲಿಕ್ ಯುಟಿಲಿಟಿ ಸರ್ವಿಸ್ ಸಂಬಂಧಪಟ್ಟಂತ ಮ್ಯಾಟರ್ಸ್ ಮಾತ್ರ ನಮ್ಮನ್ನು ತಗೊಂತವೆ. ಅಂದ್ರೆ ಸಾರ್ವಜನಿಕ ಉಪಯುಕ್ತ ಸೇವೆಗಳು. ಎಂತ ಸಾರ್ವಜನಿಕ ಉಪಯುಕ್ತ ಸೇವೆಗಳು ಅಂತ ನೀವು ಕೇಳಿದ್ರೆ, ಪ್ರಯಾಣಿಕರನ್ನ ಮತ್ತು ಸರಕು ಸಾಗಿಸುವ ಭೂ ಸಾರಿಗೆ, ಸಾಲೆ ಜಲ ಸಾರಿಗೆ, ವಾಯು ಸಾರಿಗೆ ಸೇವೆಗಳು, ಅಂಚೆ, ತಂತಿ, ದೂರವಾಣಿಗೆ ಸಂಬಂಧಪಟ್ಟಂತಹ ಸೇವೆಗಳು, ವಿದ್ಯುತ್ತು ಅಂದ್ರೆ supply of power, light, water to the public by any establishment ಅಂತ, public conservancy or sanitation system ಅಂತ ಮ್ಯಾಟರ್ಗಳು. ಆ ಸೇವೆಗೆ ಸಂಬಂಧಪಟ್ಟಂತ ಏನಾದರೂ ಆ ಸೇವೆಯಲ್ಲಿ ಲೋಪ ಆಗಿದ್ರೆ, ಹಾಸ್ಪಿಟಲ್ ಮತ್ತು ಡಿಸ್ಪೆನ್ಸರಿ ಸರ್ವಿಸ್. ಹಾಸ್ಪಿಟಲ್ ಅಂತಂದ್ರೆ ನಿಮಗೆ ಮೆಡಿಕಲ್ ನೆಗ್ಲಿಜೆನ್ಸ್ ಕೆಲವೊಂದು ಅನಾಹುತಗಳಾಗಿರ್ತವೆ, ಅಂತದಕ್ಕೆ ಸಂಬಂಧಪಟ್ಟಂತ ನಮ್ಮಲ್ಲಿ ಪರಿಹಾರ ಕೇಳ್ಬೋದು. ಇನ್ಸೂರೆನ್ಸ್ ಮ್ಯಾಟರ್ಸು, ಆ ವಿಮಾ ಸೇವೆಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ಲೋಪ ಆಗಿದ್ರೆ, ಬ್ಯಾಂಕಿಂಗ್ ಮತ್ತು ಫೈನಾನ್ಸ್ ಸರ್ವಿಸ್ ಅಂತಂದ್ರೆ ಬ್ಯಾಂಕಿಂಗ್ ಏನಾದರೂ ಸಾಲ, ಇದು ಬಿಸ್ನೆಸ್ ಲೋನ್ ಆಗಿರ್ಬೋದು, ಎಜುಕೇಶನ್ ಲೋನ್ ಆಗಿರ್ಬೋದು, ಆ ಹೀಗೆ ಅಗ್ರಿಕಲ್ಚರ್ ಲೋನ್ ಮತ್ತೆ ಮಾರ್ಟ್ಗೇಜ್ ಅಂತ ಮ್ಯಾಟರ್ಸ್ ಮಾತ್ರ ನಮ್ಮ ನಮ್ಮಲ್ಲಿ ಬರಲ್ಲ. ಇನ್ನು ಎಜುಕೇಶನ್ ಮತ್ತು ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ಸಂಬಂಧಪಟ್ಟಂತ ಸೇವೆಗಳಲ್ಲಿ ಏನಾದರೂ ಲೋಪ ಆಗಿದ್ರೆ, ಹೌಸಿಂಗ್ ಮತ್ತು ರಿಯಲ್ ಎಸ್ಟೇಟ್ ಸರ್ವಿಸ್ ಸಂಬಂಧಪಟ್ಟಂತ ಏನಾದರೂ ಲೋಪ ಆಗಿದ್ರೆ, ಮತ್ತೆ in any other service declared by the central government or state government ಅಂತ ಒಂದು ಪಾಯಿಂಟ್. ಇನ್ನು ನಮ್ಮ ಕೋರ್ಟಲ್ಲಿ ಪರ್ಮನೆಂಟ್ ಲೋಕ ಅದಾಲತ್ತಲ್ಲಿ ಕೋರ್ಟ್ ಫೀ, ಮುಖ್ಯವಾಗಿ ಕೋರ್ಟ್ ಫೀ ಕಟ್ಟುವ ಅವಶ್ಯಕತೆ ಇಲ್ಲ, ಉಚಿತವಾಗಿ ನ್ಯಾಯ ತೀರ್ಮಾನ ಆಗುತ್ತೆ. ಮತ್ತೆ ನಮ್ಮಲ್ಲಿ ಹೊಸದಾಗಿ ಪ್ರಕರಣಗಳನ್ನ ದಾಖಲು ಮಾಡಬೇಕು, ಬೇರೆ ಪೆಂಡಿಂಗ್ ಕೇಸಸ್ ಅನ್ನ ನಮ್ಮಲ್ಲಿ ತಗೊಳ್ಳಲ್ಲ. ಈಗ ಬೇರೆ ಪೆಂಡಿಂಗ್ ಮ್ಯಾಟರ್ಸ್ ಬೇರೆ ಕೋರ್ಟ್ ಇರ್ತಕ್ಕಂಥ ಪ್ರಕರಣ ಇಲ್ಲಿ ನಾವು ನಮ್ಮಲ್ಲಿ ತಗೊಂಡು ವಿಚಾರಣೆ ಮಾಡಲ್ಲ, ನಮ್ಮಲ್ಲಿ ನೇರವಾಗಿ ಸಲ್ಲಿಸಬೇಕು, ಉಚಿತವಾಗಿರುತ್ತೆ. ನಮ್ಮಲ್ಲಿ ಅಪ್ ಟು ಒಂದು ಕೋಟಿ ರೂಪಾಯಿ ವ್ಯಾಜ್ಯದ ಮೌಲ್ಯಕ್ಕೆ ಸಂಬಂಧಪಟ್ಟಂತ ವ್ಯಾಜ್ಯಗಳನ್ನು ನಾವು ತೀರ್ಮಾನ ಮಾಡ್ತೀವಿ. ನಮ್ಮಲ್ಲಿ ನೇರವಾಗಿ ಅರ್ಜಿ ಸಲ್ಲಿಸಿದ್ರೆ ಪ್ರೀ ಲಿಟಿಗೇಷನ್ ಮ್ಯಾಟರ್ಸ್ ಅಂತ ಏನ್ ಹೇಳ್ತಾರೆ, ಬೇರೆ ಯಾವುದೇ ಪ್ರಕಾರ ಕೋರ್ಟ್ನಲ್ಲಿ ಇರದೇ ಇರತಕ್ಕಂಥ ಪ್ರಕರಣಗಳು ನಮ್ಮಲ್ಲಿ ಪಬ್ಲಿಕ್ ಯುಟಿಲಿಟಿ ಸರ್ವಿಸ್ ಸಂಬಂಧಪಟ್ಟಂತ ಯಾವುದೇ ಮ್ಯಾಟರ್ಸ್ ನಮ್ಮಲ್ಲಿ ಬಂದ್ರೆ ನಾವು ನೇರವಾಗಿ ರೆಸ್ಪಾಂಡೆಂಟ್ಗೆ ನೋಟಿಸ್ ಕೊಡ್ತೀವಿ, ಅವ್ರನ್ನ ಕರೆಸ್ತೀವಿ. ಅವ್ರ ಅಬ್ಜೆಕ್ಷನ್ ಹಾಕಿದ್ರೆ then ಅವ್ರ ಮುಖಾಂತರ ನಾವು ಅವ್ರ ಉಭಯ ಪಕ್ಷಗಾರನ್ನ ರಾಜಿ ಮಾಡಿಸಿ ಶೀಘ್ರ ತೀರ್ಮಾನ ಕೊಡ್ತೀವಿ, ರಾಜಿ ಮಾಡಿಸಿ ಅದ್ರ ಮೇಲೆ ಅವಾರ್ಡ್ ಮಾಡ್ತೀವಿ. ಒಂದ್ ವೇಳೆ ಏನಾದ್ರೂ ರಾಜಿ ಆಗ್ಲಿಲ್ಲ ಅಂದ್ರೆ ಉಭಯ ಪಕ್ಷಕಾರರ ಮಧ್ಯೆ ನಾವು ಅಡ್ಜುಡಿಕೇಶನ್ ಅಂದ್ರೆ ವಿಚಾರಣೆ ಕೈ ತಗೊಳ್ತೀವಿ. ಅವನ್ನೇ ಓರಲ್ ಮತ್ತು ಡಾಕ್ಯುಮೆಂಟರಿ ಎವಿಡೆನ್ಸ್ ಅನ್ನ ರೆಕಾರ್ಡ್ ಮಾಡಿಕೊಂಡು ಅವರಿಗೆ ಕಾನೂನು ಅಡಿಯಲ್ಲಿ ನಾವು ಅವಾರ್ಡ್ ಅನ್ನ ಪಾಸ್ ಮಾಡ್ತೀವಿ. ಒಂದ್ಸರಿ ನಮ್ಮಲ್ಲಿ ಅವಾರ್ಡ್ ಪಾಸ್ ಆತಂದ್ರೆ ಅದನ್ನ ಯಾವುದೇ ಸಿವಿಲ್ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡುವಂತ ಅಧಿಕಾರ ಇಲ್ಲ. ಅದನ್ನ ನಮ್ಮ ಅವಾರ್ಡ್ ಅನ್ನ ಹೈಕೋರ್ಟ್ ಅಲ್ಲಿ ರಿಟ್ ಪಿಟಿಷನ್ ಮುಖಾಂತರ ಮಾತ್ರ ಚಾಲೆಂಜ್ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ. ಮತ್ತೆ ಇಲ್ಲಿ ಶೀಘ್ರ ನ್ಯಾಯಾಲಯ ಶೀಘ್ರ ನ್ಯಾಯ ಯಾಕೆ ಸಿಗುತ್ತೆ ಅಂದ್ರೆ, ಶೀಘ್ರವಾಗಿ ಪ್ರಕರಣ ಯಾಕೆ ಇತ್ಯರ್ಥ ಆಗ್ತಾವಂದ್ರೆ, ಇಲ್ಲಿ the permanent Lok Adalat is not bound by C P C and Evidence Act. This headed by natural justice ಮತ್ತು ಈಕ್ವಿಟಿ. ಹೀಗೆ ಅಂದ್ರೆ ಈ ಬೇರೆ ಪ್ರಕರಣಗಳು ಬೇರೆ ಕೋರ್ಟ್ಗಳಲ್ಲಿ ಪ್ರಕರಣ ಇದ್ರೆ ಏನೋ ಒಂದಾರಾದ್ರೆ ಅಪ್ಲಿಕೇಶನ್ ಹಾಕ್ತಾರೆ, ಅದ್ರ ಮೇಲೆ ಅಪೀಲ್ ಹೋಗ್ತಾರೆ, ಸೀನಿಯರ್ ಡಿವಿಷನ್ಗೆ ಹೋಗ್ಬೋದು, ಡಿಸ್ಟ್ರಿಕ್ಟ್ ಕೋರ್ಟ್ಗೆ ಹೋಗ್ಬೋದು, ಹಿಂಗ ಹೈಕೋರ್ಟ್ ಅಲ್ಲಿ. ಆದ್ರೆ ನಮ್ಮಲ್ಲಿ ಒಂದು ಸಾರಿ ನಾವು ಅವಾರ್ಡ್ ಆರ್ಡರ್ ಮಾಡಿದ್ರೆ ಅದನ್ನ ಯಾವುದೇ ಸಿವಿಲ್ ನ್ಯಾಯದಲ್ಲಿ ಪ್ರಶ್ನೆ ಮಾಡುವಂತ ಅಧಿಕಾರ ಇಲ್ಲ. ಅದನ್ನ ಏನಿದ್ರು ಹೈಕೋರ್ಟ್ ಅಲ್ಲಿ ರಿಟ್ ಪಿಟಿಷನ್ ಮುಖಾಂತರ ಪ್ರಶ್ನೆ ಮಾಡ್ಲಿಕ್ಕೆ ಅಧಿಕಾರ ಇರುತ್ತೆ. ಇನ್ನು ಇಂತಹ ಮ್ಯಾಟರ್ಗಳನ್ನ ಪಕ್ಷಗಾರ ನೇರವಾಗಿ ತಂದು ನಮ್ಮ ಮುಂದೆ ಅರ್ಜಿ ಸಲ್ಲಿಸಬಹುದು, ಯಾವುದೇ ಕೋರ್ಟ್ ಫೀ ಇಲ್ಲ, ಮತ್ತೆ ಥ್ರೂ ವಕೀಲರ ಮುಖಾಂತರ ಕೂಡ ಹಾಕ್ಬೋದು. ಸೊ ಹೀಗೆ ನಮ್ಮಲ್ಲಿ ಉಚಿತವಾಗಿ ಶೀಘ್ರವಾಗಿ ಸಾರ್ವಜನಿಕರಿಗೆ ಸಂಬಂಧಪಟ್ಟಂತೆ, ಅಂದ್ರೆ ಸಾರ್ವಜನಿಕ ಉಪಯುಕ್ತ ಸೇವೆಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಮ್ಯಾಟರ್ ಇದ್ರೂ ಕೂಡ ನಮ್ಮಲ್ಲಿ ಆ ಪ್ರಕರಣ ತೆಗೆದುಕೊಂಡು ನಾವು ರಾಜಿ ಮಾಡಿಸ್ತೀವಿ. ಮತ್ತೆ ರಾಜಿ ಆಗ್ಲಿಲ್ಲ ಅಂದ್ರೆ ವಿಚಾರಣೆ ಮಾಡಿ ಅವಾರ್ಡ್ ಅನ್ನು ಮಾಡ್ತೀವಿ. ನಿಮಗೆ ಒಂದು ಪ್ರಶ್ನೆ ಬರುತ್ತೆ, ಏನು ಪರ್ಮನೆಂಟ್ ಲೋಕ ಅದಾಲತ್ತು ಮತ್ತು ಲೋಕ ಅದಾಲತ್ತಿಗೆ ಏನು ವ್ಯತ್ಯಾಸ ಅಂತ ಸಿಕ್ ತಕ್ಕಂಡಾಗ, ಲೋಕ ಅದಾಲತ್ತಲ್ಲಿ ಬೇರೆ ಕೋರ್ಟ್ಗಳಲ್ಲಿ ಪೆಂಡಿಂಗ್ ಇರ್ತಕ್ಕಂಥ ಮ್ಯಾಟರ್ಗಳನ್ನ ಮಾತ್ರ ಅಲ್ಲಿ ಜನತಾ ನ್ಯಾಯಾಲಯಕ್ಕೆ ತಂದು ರಾಜಿ ಮಾಡಿಸ್ತಾರೆ. ರಾಜಿ ಆಗ್ಲಿಲ್ಲ ಅಂದ್ರೆ ಪುನಃ ಆ ಪ್ರಕರಣಗಳನ್ನ ಆ ಕೋರ್ಟಿಗೆ ತಗೊಂಡು ಹೋಗ್ತಾರೆ. ಆದ್ರೆ ಪರ್ಮನೆಂಟ್ ಲೋಕ ಅದಾಲತ್ತಲ್ಲಿ ಹಂಗಲ್ಲ, ಹೊಸದಾಗಿ ಪ್ರಕರಣಗಳನ್ನ ಪಬ್ಲಿಕ್ ಯುಟಿಲಿಟಿ ಸರ್ವಿಸ್ ಸಂಬಂಧಪಟ್ಟಂತ ಹಾಕ್ತಾರೆ. ಇಲ್ಲಿ ರಾಜಿ ಆದ್ರೆ ರಾಜಿ ಮಾಡಿಸ್ತೀವಿ, ಹೆಚ್ಚು ಪಕ್ಷ ಒಂದ್ ವೇಳೆ ಆಗ್ಲಿಲ್ಲ ಅಂದ್ರೆ we have power to adjudicate the matter, ನಾವು ವಿಚಾರಣೆ ಮಾಡಿ ಅವಾರ್ಡ್ ಮಾಡ್ತೀವಿ. ಇನ್ನು ಕಾಣಿಸುತ್ತಲ್ಲ, ಅವಾರ್ಡ್ ಮಾಡಿದ್ಮೇಲೆ ಅವಾರ್ಡ್ ಕಾಪಿಯನ್ನ ಸಂಬಂಧಪಟ್ಟಂತ ಸಿವಿಲ್ ಕೋರ್ಟ್ ಜುರಿಸ್ಡಿಕ್ಷನ್ ಸಂಬಂಧಪಟ್ಟ ಯಾವ ಜುರಿಸ್ಡಿಕ್ಷನಲ್ ಸಿವಿಲ್ ಕೋರ್ಟ್ ಏನಿರುತ್ತ ಅಲ್ಲಿಗೆ ಅವಾರ್ಡ್ ಕಾಪಿ ಕಳ್ಸಿಕೊಡ್ತೀವಿ. ಆ ಸಿವಿಲ್ ಜಡ್ಜು ತಾವೇ ಆ ಡಿಗ್ರಿನ ಅಥವಾ ಅವಾರ್ಡ್ ಮಾಡಿದೀವಿ ಅನ್ನೋ ಒಂದು ಅಧಿಕಾರ ಹೊತ್ತಾಗಿ ಅದನ್ನ ಅವರು ಎಕ್ಸಿಕ್ಯೂಟ್ ಮಾಡುವಂತ ಅಧಿಕಾರ ಹೊಂದಿರ್ತಾರೆ. ಅವರು ಏ ನಮ್ಮಲ್ಲಿ ಇದು ನಾವು ಡಿಗ್ರಿ ಮಾಡಿಲ್ಲ, ನಾ ಜಜ್ಮೆಂಟ್ ಮಾಡಿಲ್ಲ, ನಾ ಮಾಡಕ್ ಬರಲ್ಲ ಅಂತ ಅವ್ರು ಹೇಳಕ್ಕೆ ಪವರ್ ಇಲ್ಲ. ನಾವೊಂದ್ಸರಿ ಮಾಡಿದ್ಮೇಲೆ ಅದು ಅಂತಿಮ, ಇಲ್ಲಿ ಅದನ್ನ ಸಿವಿಲ್ ಕೋರ್ಟ್ ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಪವರ್ಸ್ ಇರುತ್ತೆ.
ಸಾರ್ವಜನಿಕರಿಗೆ ಏನು ಹೇಳೋದು?
ಸಾರ್ವಜನಿಕರಿಗೆ ನಾನು ಹೇಳೋದಿಷ್ಟೇ, ಈ ಒಂದು ಕಾಯಂ ಜನತಾ ನ್ಯಾಯಾಲಯದ ಉಪಯೋಗ ಉಪಯೋಗವನ್ನ ನೀವು ತೆಗೆದುಕೊಳ್ಳಿ.
ಎಲ್ಲರಿಗೂ ನಮಸ್ಕಾರ. ಆ, ಈಗ ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯದ ಆದೇಶದ ಪ್ರಕಾರ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ತೊಂಬತ್ತು ದಿವಸಗಳವರೆಗೆ ಒಂದು ವಿಶೇಷವಾಗಿರ್ತಕ್ಕಂಥ ಅಭಿಯಾನ ನಡೆದಿದೆ. ಆ ಅಭಿಯಾನದ ಉದ್ದೇಶ ಏನು ಅಂತ ಹೇಳಿದ್ರೆ, ನ್ಯಾಯಾಲಯದಲ್ಲಿರ್ತಕ್ಕಂಥ ಎಲ್ಲಾ ಪ್ರಕರಣಗಳು, ರಾಜಿ ಆಗಬಹುದಾದ ಸಿವಿಲ್ ಮತ್ತು ಕ್ರಿಮಿನಲ್ ಪ್ರಕರಣಗಳಲ್ಲಿ ಮಧ್ಯಸ್ಥಿಕೆಗಾರರ ಮೂಲಕವಾಗಿ ಆ ಪಕ್ಷಿಗಾರರಿಗೆ ರಾಜಿ ಮಾಡಿಸ್ಲಿಕ್ಕೆ, ಸಂಧಾನ ಮಾಡಿಸ್ಲಿಕ್ಕೆ ಅವಕಾಶ ಕೊಟ್ಟು ಆ ಪ್ರಕರಣಗಳನ್ನ ರಾಜಿ ಮಾಡಿಸ್ತಕ್ಕಂಥ ಒಂದು ವಿಶೇಷವಾದ ಅಭಿಯಾನ ನಡೆದಿದೆ. ಅದಕ್ಕಾಗಿ ಜನರು ಇದರ ಸದುಪಯೋಗವನ್ನು ಪಡಿಸ್ಕೊಳ್ಬೇಕು. ನ್ಯಾಯಾಲಯದಲ್ಲಿ ಪ್ರಕರಣಗಳು ಬೇರೆ ದಿನಾಂಕಗಳು ಮುಂದಿನ ತಿಂಗಳು ಯಾವುದೇ ಇರ್ಬೋದು, ಇವತ್ತೇ ನ್ಯಾಯಾಲಯದಲ್ಲಿ ಹಾಜರಾಗಿ ನಾವು ನಾವು ಪ್ರಕರಣಗಳನ್ನ ರಾಜಿ ಮಾಡಿಕೊಳ್ಳಿಕ್ಕೆ ಸಂಧಾನಕಾರಿ ಕಳಿಸಿಕೊಡ್ರಿ ಅಂತ ಹೇಳಿದ್ರಂದ್ರ ಆ ಪ್ರಕರಣಗಳನ್ನ ರಾಜಿ ಸಂಧಾನಕ್ಕೆ ನಾವು ಕಳಿಸಿಕೊಡ್ತೀವಿ. ಅದು ಒಂದು ತೊಂಬತ್ತು ದಿವಸಗಳ ಇರ್ತಕ್ಕಂಥ ವಿಶೇಷವಾದ ಅಭಿಯಾನ ಅಭಿಯಾನ ನಡೆದಿದೆ, ಅದನ್ನ ಎಲ್ಲರೂ ಸದುಪಡಿಸಬೇಕು. ಇನ್ನೊಂದು ವಿಷಯ ಏನಂತ ಹೇಳಿದ್ರೆ ಅಂದ್ರೆ ಸೆಪ್ಟೆಂಬರ್ ಹದಿಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ದೇಶದ ತುಂಬಾ ರಾಷ್ಟ್ರೀಯ ಲೋಕ ಅದಾಲತ್ ನಡೆದಿದೆ. ನ್ಯಾಯಾಲಯ ಇರ್ತಕ್ಕಂಥ ಪ್ರಕರಣಗಳನ್ನು ನ್ಯಾ ಜನತಾ ನ್ಯಾಯಾಲಯದ ಮೂಲಕವಾಗಿ ಅಲ್ಲಿ ರಾಜಿ ಮಾಡಿಸ್ಕೊಂಡ್ರೆ ಅಲ್ಲಿ ಆ ಅವರಿಗೆ ತುಂಬಿರ್ತಕ್ಕಂಥ ಎಲ್ಲ ನ್ಯಾಯಾಲಯದ ಶುಲ್ಕವನ್ನು ಸಂಪೂರ್ಣವಾಗಿ ವಾಪಸ್ ಕೊಡ್ತೀವಿ ಪಕ್ಷಗಾರರಿಗೆ. ಮತ್ತು ಆ ಆ ರೀತಿ ರಾಜಿ ಸಂಧಾನಗಳು ಆಗೋದು ಪರ ಇಬ್ಬರು ಪಕ್ಷಗಾರರು ಒಪ್ಪಿದ ಮೇಲೆ, ಹಾಗಾಗಿ ಅಲ್ಲಿ ಅವರಿಗೆ ಆ ತೀರ್ಪು ಅಂತಿಮ ಆಗುತ್ತೆ ಮತ್ತು ಅವ್ರಿಗೆ ಬೇರೆ ಎಲ್ಲಿ ಪ್ರಶ್ನೆ ಮಾಡಕ್ ಬರೋದಿಲ್ಲ. ಹಾಗಾಗಿ ಅವರು ಆ ರೀತಿ ವ್ಯಾಜ್ಯಗಳನ್ನು ತೀರ್ಮಾನ ಮಾಡ್ಕೊಳ್ಳೋದ್ರಿಂದ ಅವರ ಸಂಬಂಧ ಸೌಹಾರ್ದತೆ ಉಳಿದೈತಿ, ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಆಗುತ್ತೆ. ಅದಕ್ಕಾಗಿ ಪಕ್ಷಗಾರರು ಅದನ್ನ ಸದುಪಯೋಗಪಡಿಸ್ಕೊಳ್ಬೇಕಂತೇಳಿ ಧಾರವಾಡ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಪರವಾಗಿ ನಾನು ವಿನಂತಿಸ್ಕೊಳ್ತೀನಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಪರಶುರಾಮ್ ದೊಡ್ಡಮನಿ ಅಂತೇಳಿ. ನಾನು ಹಿರಿಯ ಸಿವಿಲ್ ನ್ಯಾಯಾಧೀಶನಾಗಿ ಮತ್ತು ಈಗ ಧಾರವಾಡ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಕರ್ತವ್ಯ ನಿರ್ವಹಿಸುತ್ತೇನೆ.